ಈಗ ನಾನು ಹೇಳಬೇಕಾಗಿರುವಂತಹ ವಿಚಾರ ಇವಾಗ ವದಂತಿ ನಮ್ ಕಿವಿಗೆ ಬಿದ್ದಂತ ವದಂತಿ ವದಂತಿ ನಂಬರ್ ಒನ್ ಅಂತ ಹೇಳಿದ್ರೆ ನಿವೇದಿತ ನನ್ನ ಬಳಿಯಿಂದ ಆಲೆಮನಿ ಅಂದ್ರೆ ಜೀವನಾಂಶ ಕೋಟ್ಯಾಂತ್ ರೂಪಾಯಿ ನನ್ನಿಂದ ಆಲೆಮನಿ ಪಡೆದಿದ್ದಾರೆ ಅನ್ನೋ ಒಂದು ವದಂತಿ ಸೊ ಹರಿದಾಡ್ತಿದೆ ರೂಮರ್ಸು ನಾನು ಇವ್ ನಿವೇದಿತ ನನ್ನ ಹತ್ರ ದುಡ್ಡನ್ನ ಡಿಮ್ಯಾಂಡ್ ಮಾಡಿದ್ದಾರೆ ಅಂತ ಇದು ಖಂಡಿತವಾಗ ಸುಳ್ಳು ಅವರು ಯಾವುದೇ ರೀತಿಯಾದಂಥ ಅಲೆಮನಿ ನನ್ನಿಂದ ಪಡ್ಕೊಂಡಿಲ್ಲ ಅವರು ಅದನ್ನ ಕ್ಲೇಮ್ ಕೂಡ ಮಾಡಿಲ್ಲ ನಾನು ಅವ್ರಿಗೆ ಆಲೆಮನಿ ನಾನು ಕೂಡ ಕೊಟ್ಟಿಲ್ಲ ಸೊ ಇದೊಂದು ವದಂತಿ ಇವಾಗ ಮತ್ತೊಮ್ಮೆ ಕ್ಲಿಯರ್ ಮಾಡ್ತಾ ಇದ್ದೀನಿ ಕ್ಲೇಮ್ ಮಾಡಿಲ್ಲ ನಾನು ಕೂಡ ಯಾವುದೇ ಯಾವ್ದೇ ರೀತಿ ಆಲೆಮನಿ ಕೊಟ್ಟಿಲ್ಲ ಹಾಗೆ ಎರಡನೇ ವದಂತಿ ಒಂದು ಮಕ್ಕಳು ಮಾಡ್ಕೊಳ್ಬೇಕು ಅನ್ನೋ ಒಂದು ಕಾರಣ ಅಹ್ ನಾನು ತುಂಬಾ ಫೋರ್ಸ್ ಮಾಡ್ತಿದ್ದೆ ಮಕ್ಕಳು ಮಾಡ್ಕೊಳ್ಳೋಣ ಅಂತ ಆಕೆ ಬೇಡ ಅಂತ ಹೇಳ್ತಾ ಇದ್ಲು ಅದಕ್ಕೋಸ್ಕರ ಈ ರೀತಿ ಆಗಿದೆ ಅನ್ನೋ ಒಂದು ವದಂತಿ ಕೂಡ ಬರ್ತಾ ಇದೆ ಸೊ ಅದು ಕೂಡ ಸುಳ್ಳು ಇಂಡಿವಿಜುವಲ್ಸ್ ಇಂಡಿವಿಜುವಲ್ಸ್ಗಳು ಅವ್ರು ಕೂಡ ಸಿನಿಮಾ ಇಂಡಸ್ಟ್ರಿಲಿ ಒಳ್ಳೆ ಕರಿಯರ್ ಇದೆ ನಾನು ಕೂಡ ಸಿನಿಮಾ ಇಂಡಸ್ಟ್ರಿಲಿ ಕೆಲಸ ಮಾಡ್ತಾ ಇದ್ದೀನಿ ಸೊ ಹಾಗಾಗಿ ಸೊ ಈ ಒಂದು ಏನಿದೆ ಈ ಮಕ್ಕಳು ಮಾಡ್ಕೋಬೇಕು ಅನ್ನೋದು ಸೊ ನನಗೂ ಆದಂಥ ಇನ್ನೂ ಒಂದಷ್ಟು ಪ್ಲಾನ್ಗಳಿದೆ ಏನೇನೋ ಮಾಡಬೇಕು ಅಂತ ಇದು ಕೂಡ ಸುಳ್ಳು ಇದು ಏನು ವದಂತಿ ನೀವೆಲ್ಲರ ಕೇಳ್ತಾ ಇದ್ದೀರಾ ಇದು ನಮ್ಮ ಒಂದು ವಿಚ್ಛೇದನಕ್ಕೆ ಕಾರಣ ಅಲ್ಲ ಸೊ ಹಾಗೆ ನಿಗದಿತ ಅವರು ಕೂಡ ಅವರು ಕೂಡ ಚೆನ್ನಾಗಿ ದುಡಿತಾ ಇದ್ದಾರೆ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿ ಅರ್ನ್ ಮಾಡ್ತಾ ಇದ್ದಾರೆ ಅವರು ಕೂಡ ಇಂಡಿಪೆಂಡೆಂಟ್ ವುಮೆನ್ ಅವರು ಯಾರ ಮೇಲೂ ಡಿಪೆಂಡೆಂಟ್ ಆಗಿಲ್ಲ ಹಾಗೆ ನಾವು ಜೊತೆಲಿದ್ದಾಗ್ಲೂ ಅಷ್ಟೇ ಅವರ ಕೆಲಸನ ಅವ್ರು ನೋಡ್ಕೊಳ್ತಾ ಇದ್ರು ಅವ್ರ ಖರ್ಚುಗಳನ್ನ ಅವ್ರು ನೋಡ್ಕೊಳ್ತಾ ಇದ್ರು ಸೊ ಹಾಗಾಗಿ ಮತ್ತೊಮ್ಮೆ ಎರಡು ಪಾಯಿಂಟ್ ಮತ್ತೆ ಕ್ಲಿಯರ್ ಮಾಡ್ತೀನಿ ಒಂದು ಅವ್ರು ಯಾವುದೇ ರೀತಿಯಾದಂತಹ ಆಲಮನಿ ಕೂಡ ತಗೊಂಡಿಲ್ಲ ಅಂದ್ರೆ ಜೀವನಾಂಶ ಪಡ್ಕೊಂಡಿಲ್ಲ ನನ್ ನನ್ನ ಕಡೆಯಿಂದ ಹಾಗೆ ಇನ್ನೊಂದು ಮಗು ಮಾಡ್ಕೊಳುವಂತ ಒಂದು ಕಾರಣ ಏನಿದೆ ಅದು ಕೂಡ ಸುಳ್ಳು ಹಾಗೆ ಇನ್ನ